Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಾರ್ಚ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆಯ ಪ್ರಯುಕ್ತ ಇಲ್ಲಿ ಉಪಸ್ಥಿತರಿರುವ ಹಿರಿಯರಿಗೂ ಹಾಗೂ ಗಣ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇಲ್ಲಿ ಸೇರಿರುವ ತಾಯಂದಿರಿಗೂ ಸೋದರ ಸೋದರಿಯರಿಗೂ ನನ್ನ ನಮಸ್ಕಾರಗಳು. ಈ ದಿನ ಮಹಾಶಿವರಾತ್ರಿ. ಆ ಮಹಾಶಿವನನ್ನು ಆರಾಧಿಸುವ ಮತ್ತು ಪೂಜಿಸುವ ಪುಣ್ಯ ಆ ಪರಮೇಶ್ವರನ ಜೊತೆಯಲ್ಲಿ ಆದಿಶಕ್ತಿ ಜಗನ್ಮಾತೆ ಪಾರ್ವತಿ ಮಾತೆಯನ್ನು, ಚಾಮುಂಡಿ ದುರ್ಗಾ ಮಾತೆಯನ್ನು ಪೂಜಿಸುವ ಪುಣ್ಯ ದಿನ. ಮಹಿಳೆ ಎಂದರೆ ಸ್ತ್ರೀ ಶಕ್ತಿ, ಶಕ್ತಿ ಎಂದರೆ ಆದಿಶಕ್ತಿ ಜಗನ್ಮಾತೆಯ ಇಲ್ಲಿ ಸೇರಿ ಜಗನ್ಮಾತೆಯ ಆಶೀರ್ವಾದವು ಇಲ್ಲಿ ಸೇರಿರುವ ಎಲ್ಲ ಮಹಿಳೆಯರಿಗೂ ಮತ್ತು ಸ್ತ್ರೀಯರಿಗೂ ತಾಯಂದಿರಿಗೂ ಸಿಗುವಂತಾಗಲಿ ಎಂದು ನನ್ನ ಪ್ರಾರ್ಥನೆ. ಮಹಿಳೆಯ ದಿನಾಚರಣೆಯ ಈ ಈ ದಿನ ಮಹಿಳೆಯರೇ ಮಾತಾಡದೆ ಹೋದ್ರೆ ಇದು ತುಂಬಾ ವ್ಯರ್ಥವಾಗುತ್ತದೆ ಅಲ್ವಾ? ಅದಕ್ಕಾಗಿ ಎರಡು ಮಾತನ್ನು ಮಾತಾಡಬೇಕು ಅಂತ ಇಷ್ಟಪಡ್ತಾ ಇದ್ದೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.